ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಏಡಿ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದು ಹುಣಸೂರಿಂದ ಕೆ ನಗರ ಹೋಗ್ಬೇಕಾದ್ರೆ ನಿಮಗೆ ಕಟ್ಟೆಮಳಲವಾಡಿ ಹತ್ರ ತೆಗೆದಿರೋಂಥ ಒಂದು ವಿಡಿಯೋ. ಸ್ನೇಹಿತರೆ, ಯಾರಿಗೆಲ್ಲ ಒಂದು ಸ್ವಲ್ಪ ಒಳಜ್ವರ, ಕೆಮ್ಮು, ನೆಗಡಿ, ಶೀತ ಇರುತ್ತೋ ಅಂಥವ್ರಿಗೆ ಇದನ್ನು ತಿನ್ನೋದ್ರಿಂದ, ಏಡಿನ ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಕಂಟ್ರೋಲ್ ಬರುತ್ತೆ. ಹಾಗಾಗಿ ನೀವು ನೋಡ್ಬೋದು. ಮತ್ತು ಇದು ಯಾವ ರೀತಿ ಎಲ್ಲ ರೆಸಿಪಿ ರೆಡಿ ಮಾಡಬೇಕು, ಸಾಂಬಾರು ರೆಡಿ ಮಾಡಬೇಕು ಅನ್ನೋದನ್ನ ನಿಮಗೆ ನಾನು ಡೀಟೇಲ್ಸ್ ಹಾಕಿರ್ತೀನಿ. ಆ ಡೀಟೇಲ್ಸ ನೀವು ನೋಡಿದ್ರೆ ಅಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ನೀವು ಯೂಸ್ ಮಾಡಿ. ಜಾಸ್ತಿ ಅಂದರೆ ಜಾಸ್ತಿ ಯೂಸ್ ಮಾಡಬೇಡಿ, ಒಂದು ಲಿಮಿಟಾಗಿ ಯೂಸ್ ಮಾಡಿ. ಯಾಕೆಂದರೆ ನಿಮಗೆ ಜಾಸ್ತಿ ಯೂಸ್ ಮಾಡಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಲಿಮಿಟಾಗಿ ಯೂಸ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಿದೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನೋಡಿರ್ತೀವಿ ನಳ್ಳಿ ಎಲ್ಲ. ಹಾಗೆ ಟೌನಲ್ಲೂ ಕೂಡ ಕೆಲವು ಕಡೆ ಸಿಗುತ್ತೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.